HR Bhagwan, Muddebihal taluk, Vijayapura ಜಿಲ್ಲೆ. ನನ್ನ ಕವನ ಬೆನ್ನೇರಿದ ಸವಾರಿ. ಸಾಗುತ್ತಿವೆ ಮೊಬೈಲ್ನ ಸವಾರಿ, ಸಾಗುತ್ತಿವೆ ಮೊಬೈಲ್ನ ಸವಾರಿ, ಸರ್ವರ ಬೆನ್ನೇರಿ ಹೊರಟಿದೆ, ಸರ್ವರ ಬೆನ್ನೇರಿ ಹೊರಟಿದೆ. ವಯೋಭೇದ ಸ್ಥಳಭೇದವಿಲ್ಲದೆ, ವಯೋಭೇದ ಸ್ಥಳಭೇದವಿಲ್ಲದೆ, ಮಸಣದತ್ತ ಎಲ್ಲರನ್ನೂ ಕರೆದೊಯ್ಯುತ್ತಿದೆ, ಮಸಣದತ್ತ ಎಲ್ಲರನ್ನೂ ಕರೆದೊಯ್ಯುತ್ತಿದೆ. ತಿಳಿಯಲಿಲ್ಲ ಎನಗೆ ಆಗ, ತಿಳಿಯಲಿಲ್ಲ ಎನಗೆ ಆಗ, ಬುದ್ಧಿ ಬರುತ್ತಿದೆ ನನಗೀಗ, ಬುದ್ಧಿ ಬರುತ್ತಿದೆ ನನಗೀಗ. ಲಾಲಿ ಹಾಡು ಕಲಿಯಲಿಲ್ಲ, ಲಾಲಿ ಹಾಡು ಕಲಿಯಲಿಲ್ಲ, ಜೋಗುಳ ಹಾಡು ತಿಳಿಯಲಿಲ್ಲ, ಜೋಗುಳ ಹಾಡು ತಿಳಿಯಲಿಲ್ಲ. ಮಗುವಿಗೆ ಸಮಾಧಾನ ಪಡಿಸುವ ಕಲೆಯಂತೂ ಗೊತ್ತೇ ಇಲ್ಲ, ಮಗುವಿಗೆ ಸಮಾಧಾನ ಪಡಿಸುವ ಕಲೆಯಂತೂ ಗೊತ್ತೇ ಇಲ್ಲ. ಅಮ್ಮ ಕಲಿಸಿದರೂ ನಾನಾಗ ಕಲಿಯಲಿಲ್ಲ, ಅಮ್ಮ ಕಲಿಸಿದರೂ ನಾನಾಗ ಕಲಿಯಲಿಲ್ಲ. ಮಗುವಿನ ಕೈಗೆ ಮೊಬೈಲ್ ಕೊಟ್ಟ ಪಾಪಿ ನಾನು, ಮಗುವಿನ ಕೈಗೆ ಮೊಬೈಲ್ ಕೊಟ್ಟ ಪಾಪಿ ನಾನು, ನನಗಾಗುತ್ತಿದೆ ಕಡು ಪಶ್ಚಾತ್ತಾಪವಿನ್ನು, ನನಗಾಗುತ್ತಿದೆ ಕಡು ಪಶ್ಚಾತ್ತಾಪವಿನ್ನು. ಮಾಡಲೇನು ತಪ್ಪಾಗಿ ಹೋಗಿದೆ, ಮಾಡಲೇನು ತಪ್ಪಾಗಿ ಹೋಗಿದೆ, ಮೊಬೈಲ್ ಬಿಡಿಸುವ ಪರಿ ಎಂಥದು ತಿಳಿಯದಾಗಿದೆ, ಮೊಬೈಲ್ ಬಿಡಿಸುವ ಪರಿ ಎಂಥದು ತಿಳಿಯದಾಗಿದೆ. ಒತ್ತಾಯಪೂರ್ವಕ ಬಿಡಿಸಲು ಹೋದರೆ ನಾನು, ಒತ್ತಾಯಪೂರ್ವಕ ಬಿಡಿಸಲು ಹೋದರೆ ನಾನು, ಕೊರಳಿಗುರುಳು ಹಾಕಿಕೊಂಡು ಚಟ್ಟವೇರಲು ಸಿದ್ಧನಾಗಿಹನು, ಕೊರಳಿಗುರುಳು ಹಾಕಿಕೊಂಡು ಚಟ್ಟವೇರಲು ಸಿದ್ಧನಾಗಿಹನು. ಧನ್ಯವಾದಗಳು, ನಮಸ್ಕಾರ.